ಈಗ ಹೊಂಬಾಳೆ ಹುಳುವಿನ ಬಗ್ಗೆ ನೀವು ಹೇಳ್ತಾ ಇದ್ರಿ, ಅದರ ಲಕ್ಷಣಗಳ ಬಗ್ಗೆ ಹೇಳ್ತಾ ಇದ್ರಿ. ಈಗ ಅದನ್ನು ನಿರ್ವಹಣೆ ಮಾಡೋದಾದ್ರೆ ಹೇಗೆ ಅಂತೇಳಿ ಹೊಂಬಾಳೆ ಹುಳುವಿದ್ದು.
ಇದನ್ನು ನಿರ್ವಹಣೆ ಮಾಡಬೇಕು ಅಂತಂದರೆ ಯಾವಾಗ ನಮಗೆ ಈ ಒಂದು ಕೀಟದ ಬಾಧೆ ಕಾಣಿಸುತ್ತೆ ಆವಾಗಲೇ ಆ ಒಂದು ಕೀಟವನ್ನು ತೆಗೆದು ನಾವು ನಾಶ ಮಾಡೋಂಥ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಅಂದರೆ ಕಾಣಿಸಿದ ತಕ್ಷಣ ಹುಳ ಆ ಎಲ್ಲಿ ಭಾಗ ಆಗಿದೆ ಅದನ್ನು ನಾವು ಕತ್ತರಿಸಿ ತೆಗೆದು ಆನಂತರ ನಾವಲ್ಲಿ ಸಿಂಪರಣೆನ ಕೈಗೊಳ್ಳಬೇಕಾಗತ್ತೆ. ತುಂಬ ಹೆಚ್ಚಾಗಿ ಬಾಧೆಗೊಳಗಾಗಿದ್ದರೆ ಅಂಥವನ್ನ ನಾವು ಫುಲ್ ತೆಗೆದ್ಬಿಟ್ಟು ಅದನ್ನ ಸುಟ್ಟಾಕ್ಬಿಡ್ಬೇಕು. ಭಾಗಶಃ ಅದು ಆಗಿದ್ದರೆ ಆ ಒಂದು ಭಾಗವನ್ನು ತೆಗೆದು ಸುಟ್ಟು ನಂತರ ಮ್ಯಾಲಥಿಯಾನ್ ಫಿಫ್ಟಿ ಇ ಸಿ ಇದನ್ನು ಎರಡೂವರೆ ಮಿಲಿಯಷ್ಟು ಒಂದು ಲೀಟ್ರ್ ನೀರಿನಲ್ಲಿ ಬೆರೆಸ್ಕೊಂಡು ನಾವು ಸಿಂಪರಣೆನ ಅಲ್ಲಿಗೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸಿಂಪರಣೆಯನ್ನು ಕೈಗೊಳ್ಳೋಕ್ಕೂ ಮುಂಚೆ ಆ ಒಂದು ಹೊಂಬಾಳೆಯನ್ನು ಬಿಡಿಸ್ಕೋಬೇಕು. ನಾವು ಬಿಡಿಸ್ಕೊಂಡು ಅಲ್ಲಿಗೆ ತಲುಪೋ ರೀತಿ ಇದನ್ನು ನಾವು ಸಿಂಪರಣೆ ಮಾಡಬೇಕು.
ಹ್ಮ್
ಮ್ಯಾಲಥಿಯಾನ್ ಇಲ್ಲ ಅಂತಂದರೆ ಕ್ವಿನಾಲ್ಫಾಸ್ ಇಪ್ಪತ್ತೈದು ಇ ಸಿ ಇದನ್ನು ಎರಡು ಮಿಲಿಯಷ್ಟು ಒಂದು ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ನಾವು ಸಿಂಪರಣೆನ ಮಾಡ್ಬೋದು.
ಹ್ಮ್ ಧನ್ಯವಾದಗಳು. ಈಗ ಒಂದು ಕರೆ ಇದೆ, ಬಳ್ಳಾರಿಯಿಂದ ಬಸವನಗೌಡ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವನಗೌಡ ಅವರೇ.
ಹಲೋ.
ನಮಸ್ಕಾರ.
ಹಲೋ ಸರ್, ಹಾಂ ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ ಬಸವನಗೌಡ ಅವರೇ.
ಹಾಂ ಹಾಂ ಸರ್, ಬ ಇದು ಅಡಿಕೆ ಬೆಳೆ ಹಾಕಿದ್ದೀವಿ ಸರ್ ನಾವು.
ಹಾ
ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಸೊ ಅಗ್ರಹಾರ ಗ್ರಾಮ ಅಂತಂದು.
ಹಾ,
ನಮ್ಮ ಅಡಿಕೆ ಹೊಲದಲ್ಲಿ ಒಡಕ ಆಗ್ತದೆ ಸರ್, ಒಡಿತದವ ಅಡಿಕೆ.
ಒಣಗ್ತಾ ಇದೆಯಾ?
ಹಾಂ, ಒಡಕ್ತಾ ಒಡಕು ಆಗ್ತಾಯಿದೆ ಸರ್ ಅಡಿಕೆ.
ಒಡೆಯುತ್ತೆ ಒಡೆಯುತ್ತೆ ಒಡಿ ಸ್ಪ್ಲಿಟಿಂಗ್.
ಹಾ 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 ಹಾ,
ಅದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಸರ್?
ಏನು ಮಾಡ್ಬೋದು ಅಂತ.
ಬಸವನಗೌಡ ಅವರೇ ನಮಸ್ಕಾರ ನಿಮಗೆ.
ಹಾಂ ನಮಸ್ತೆ ಮೇಡಮ್.
ಈಗ ನೀವು ಹೇಳ್ತಾ ಇರೋದು ಏನು ಒಡಕ ಆಗ್ತಾ ಇದೆಯಲ್ಲ ಅಡಿಕೆನಲ್ಲಿ, ಅದು ಒಂದು ಪೋಷಕಾಂಶ ಪೋಷಕಾಂಶದ ಕೊರತೆಯಿಂದ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಬೋರಾನ್ ಪೋಷಕಾಂಶದ ಕೊರತೆಯಿಂದ ಆಗ್ತಾ ಇದೆ.
ಹಾಂ
ಯಾವುದೇ ರೀತಿಯ ಕೀಟದಿಂದ ಅದು ಆಗ್ತಾ ಇಲ್ಲ.
ಹಾಂ ಮೇಡಮ್.
ಸೊ ಹಾಗಾಗಿ ಬೋರಾನನ್ನು ಕೊಡಬೇಕಾಗತ್ತೆ. ಆ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ಅದ್ರ ಬಗ್ಗೆ.
ಹಾಗಾದ್ರೆ ನಿಮ್ಮ ಹತ್ರದ ಕೃಷಿ ವಿಜ್ಞಾನ ಕೇಂದ್ರದವ್ರನ್ನ ಕೂಡ ನೀವು ಸಂಪರ್ಕಿಸಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನಮಸ್ಕಾರ ಬಸವನಗೌಡ ಅವರೇ. ಈಗ ಶಲ್ಕ ಕೀಟದ ಬಗ್ಗೆ ಕೂಡ ಹೇಳಿದ್ರಿ ನೀವು. ಪ್ರಮುಖ ಕೀಟಗಳು ಯಾವುದು ಅಡಿಕೆನ ಬಾಧಿಸುತ್ತೆ, ಅದರಲ್ಲಿ ಶಲ್ಕ ಕೀಟ ಕೂಡ ಒಂದು ಅಂತೇಳಿ. ಈ ಶಲ್ಕ ಕೀಟ ಎಲ್ಲಿರುತ್ತೆ ಮತ್ತು ಅದು ಹೇಗೆ ಬಾಧಿಸುತ್ತೆ ಅಂತೇಳಿ.
ಶಲ್ಕ ಕೀಟ ಇದು ಹೊಂಬಾಳೆನಲ್ಲಿರುತ್ತೆ, ಎಲೆಗಳಲ್ಲಿರುತ್ತೆ, ಮತ್ತು ಅಡಿಕೆ
ಹ್ಮ್ ಹ್ಮ್
ಅಡಿಕೆ ಏನಿರುತ್ತೆ ಅದರಲ್ಲಿರುತ್ತೆ.
ಅದು ಹೇಳ್ತೆ. ಹ್ಮ್
ಅಡಿಕೆ ಹಣ್ಣು ಅಥವಾ ಕಾಯಿ ಏನು ಹೇಳ್ತೀರಿ ಅದರಲ್ಲಿರುತ್ತೆ.
ಹ್ಮ್ ಹ್ಮ್
ಸೊ ಇದು ಗುಂಪು ಗುಂಪಲ್ಲಿರುತ್ತೆ, ಆದರೆ ನಮಗೆ ಇದು ಚುಕ್ಕೆ ಚುಕ್ಕೆ ಥರ ಕಾಣಿಸುತ್ತೆ.
ಹ್ಮ್ ಹ್ಮ್
ಎಲೆಗಳು ಕೆಳಭಾಗದಲ್ಲಿ ಮತ್ತು ಹೊಂಬಾಳೆ ಮೇಲೆ ಮತ್ತು ಒಂದು ಕಾಯಿಗಳ ಮೇಲೆ ಚುಕ್ಕೆ ಚುಕ್ಕೆ ಥರ ಕಾಣುತ್ತೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ನಾವು ಹೀಗೆ ಕೆರೆದ್ರೆ ಅದು ಆಚೆ ಬರುತ್ತೆ.
ಹ್ಮ್ ಹ್ಮ್
ಸೊ ಅದು ನಮಗೆ ಖಾತ್ರಿಪಡಿಸುತ್ತೆ ಅದು ಶಲ್ಕ ಕೀಟ ಅಂತ ಹೇಳಿ.
ಹ್ಮ್
ಯಾಕಂತಂದರೆ ಅದು ಅಂಟ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಈ ಜಾಗಗಳು ಏನೇನು ಹೇಳಿದೆ ಆ ಜಾಗಗಳಲ್ಲಿ ಅಂಟ್ಕೊಂಡಿರುತ್ತೆ ಅದು.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಹೆಣ್ಣದು.
ಹ್ಮ್
ಅಲ್ಲಿ ತನ್ನ ಮೊಟ್ಟೆನ ಇಟ್ಕೊಂಡು ಅದರ ಒಂದು ಸಂತತಿನ ಜಾಸ್ತಿ ಮಾಡ್ತಾ ಮಾಡ್ತಾ ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ ಇಲ್ಲಿ.
ಹ್ಮ್
ಈ ರೀತಿ ಎಲ್ಲ ಭಾಗದಲ್ಲಿ ನಾವು ಕಾಣಿಸ್ಬೋದು, ಕಾಣಿಸ್ಕೊಳ್ಳುತ್ತದು.
ಈಗೊಂದು ಕರೆ ಇದೆ, ಭದ್ರಾವತಿಯಿಂದ ಮೋಹನ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಮೋಹನ್ ಅವರೇ.
ಹಲೋ.
ಮೋಹನ್ ಅವರೇ ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್, ಅಡಿಕೆ ಗಿಡದ ಹಿಡುಮುಂಡೆ ರೋಗದ ಬಗ್ಗೆ ಕೇಳಬೇಕಿತ್ತು. ಸರ್ ನಮಸ್ತೆ.
ಮೋಹನ್ ಅವರೇ, ಇವತ್ತು ಕೀಟಗಳ ಬಗ್ಗೆ